ಕೊನೆಗೂ ಧೂರ್ತನ ಅಂತ್ಯವಾಯಿತು. ನನ್ನ ಮಕ್ಕಳು ಮಹಾ ಮಾಯಾವಿಯನ್ನೇ ಸೋಲಿಸಿಬಿಟ್ಟರು.
ಈಗ ನಿನಗೆ ಸಮಾಧಾನವಾಯಿತೇ ದೇವಿ?
ಅವರ ಪರಾಕ್ರಮವನ್ನು ನೋಡಿ ಬಹಳ ಸಂತೋಷವಾಯಿತು ಸ್ವಾಮಿ. ಎಲ್ಲಿ ಏನಾಗಿ ಬಿಡುತ್ತದೋ ಎನ್ನುವ ಸಣ್ಣ ಅಂಜಿಕೆ ಇತ್ತು. ಆದರೆ ಈಗ ಅವೆಲ್ಲವೂ ದೂರವಾಗಿ ಮನಸ್ಸು ಪ್ರಶಾಂತವಾಯಿತು.
ಸತ್ಯ, ನ್ಯಾಯ, ಧರ್ಮ ಎನ್ನುವುದು ಎಂದಿಗೂ ಸೋಲುವುದಿಲ್ಲ ಎಂದು ನಾನು ನಿನಗೆ ಮೊದಲೇ ಹೇಳಿರಲಿಲ್ಲವೇ ದೇವಿ? ಒಳ್ಳೆಯವರಿಗೆ ಕಷ್ಟಗಳು ಎದುರಾಗುವುದು ಸಹಜ ದೇವಿ. ಆದರೆ ಅವರು ಸಂಚಯಿಸಿದ ಪುಣ್ಯಗಳು ಅವರಿಗೆ ರಕ್ಷಣಾ ಕವಚವಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಇದಕ್ಕೆ ರೇಣುಕೆ ಹಾಗೂ ಯಲ್ಲಮ್ಮರ ಜೀವನವೇ ಪ್ರತ್ಯಕ್ಷ ನಿದರ್ಶನ.
ಇನ್ನಾದರೂ ಅವರ ಬಾಳು ಹಸನಾಗಿದ್ದರೆ ನನಗಷ್ಟೇ ಸಾಕು ಸ್ವಾಮಿ.
ದೇವಿ, ರೇಣುಕೆ ಹಾಗೂ ಯಲ್ಲಮ್ಮರು ಭುವಿಯಲ್ಲಿ ಅವತರಿಸಿದ ದೈವ ಸ್ವರೂಪರು. ಏನೇ ಕಷ್ಟಗಳು ಎದುರಾದರೂ ಅವರ ರಕ್ಷಣೆ ಅವರಿಗೆ ಕಷ್ಟವಾಗುವುದಿಲ್ಲ. ದಿನ ಕಳೆದಂತೆ ಅವರ ಶಕ್ತಿಗಳೂ ಸಹ ಅವರೊಂದಿಗೆ ವೃದ್ಧಿಸುತ್ತವೆ. ಹಾಗೆಯೇ ಅವರಿಗೆ ಎದುರಾಗುವ ಶತ್ರುಗಳೂ ಸಹ ಹೆಚ್ಚಾಗುತ್ತಾ ಹೋಗುತ್ತಾರೆ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ ದೇವಿ.
ಹಾಗಿದ್ದರೆ ಇವರ ಈ ಹೋರಾಟಕ್ಕೆ ಕೊನೆಯೇ ಇಲ್ಲವೇ ಸ್ವಾಮಿ?
ಇದು ನಿತ್ಯ ನೂತನವಾಗಿ ನಡೆಯುತ್ತಲೇ ಇರುತ್ತದೆ. ಸಮಾಜದ ಉದ್ಧಾರಕ್ಕಾಗಿ ಜನಿಸಿದವರು ಸುಖವನ್ನು ತ್ಯಜಿಸಲೇಬೇಕು. ಆಗಾಗ ಇಂತಹ ಸನ್ನಿವೇಶಗಳನ್ನು ಎದುರಿಸಲೇಬೇಕು. ಆಗಲೂ ಹೀಗೆಯೇ ಅದೆಲ್ಲವನ್ನೂ ಅವರು ಹಿಮ್ಮೆಟ್ಟಿ ಮುನ್ನುಗ್ಗಬೇಕು. ಆಗಲೇ ಅವರ ಬದುಕು ಸಾರ್ಥಕವಾಗುವುದು, ಅವರ ಹುಟ್ಟಿನ ಉದ್ದೇಶವೂ ಸಹ ಸಂಪೂರ್ಣಗೊಳ್ಳುವುದು. ಚಿಂತಿಸಬೇಡ ದೇವಿ, ನಿನ್ನ ಅಂಶಗಳು ಸರ್ವಶಕ್ತರು, ಅವರಿಂದ ಎಲ್ಲವೂ ಸಾಧ್ಯವಿದೆ.
ನನಗೆ ನಂಬಿಕೆ ಇದೆ ಸ್ವಾಮಿ, ಅವರು ಜಗತ್ತನ್ನೇ ಗೆಲ್ಲುವಷ್ಟು ಬೆಳೆಯುತ್ತಾರೆ ಎಂದು. ಅವರ ಲೀಲೆಗಳನ್ನು ನೋಡುವುದೇ ಸಂತೋಷ. ಅವರು ಯಾವಾಗಲೂ ಯಾರ ಮುಂದೆಯೂ ಸೋಲದೆ ಗೆಲ್ಲುತ್ತಲೇ ಇರಬೇಕು.
ಚಿಂತಿಸಬೇಡ ದೇವಿ, ನಿನ್ನ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ.
ಸರಿ ಸರಿ, ಆಗಿ ಹೋದದರ ಬಗ್ಗೆ ಹೆಚ್ಚು ಮಾತನಾಡುವುದು ಬೇಡ. ನಿಮಗಾರಿಗೂ ಏನೂ ಅಪಾಯವಾಗಲಿಲ್ಲವಲ್ಲ, ಅಷ್ಟೇ ಸಾಕು. ನೀಲಕಂಠ, ಸೈನಿಕರಿಗೆ ಹೇಳಿ ಈ ರಾಕ್ಷಸನ ದೇಹವನ್ನು ವಿಲೇವಾರಿ ಮಾಡಿಸು. ಹಾಗೆಯೇ ಸುತ್ತಲೂ ಇರುವ ಹಳ್ಳಿಗಳಿಗೆ ಇವನಿಂದ ಏನಾದರೂ ತೊಂದರೆ ಆಗಿದೆಯೇ ಎಂದು ವಿಚಾರಿಸು. ಹಾಗೆಯೇ ಇನ್ನೊಂದು ಮಾತು, ಈ ರಾಕ್ಷಸ ಸತ್ತಿರುವ ವಿಷಯ ಹಳ್ಳಿಯ ಜನರಿಗೆ ತಿಳಿಯುವುದು ಬೇಡ, ಸುಮ್ಮನೆ ಭಯಗೊಳ್ಳಬಹುದು.
Udho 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 Renuka Yellamma Shri Renuka Yellamma.